ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಈ ಸ್ಥಳದಲ್ಲಿ ಇದ್ರಲ್ಲಿ ನೋಡಿ, ಇವತ್ತು ನಮ್ಮ ಹಾನಗಲ್ ಕುಮಾರಸ್ವಾಮಿಯವರ ಈ ನೂರ ಐವತ್ತೆಂಟನೆಯ ಏನು ಒಂದು ಕಾರ್ಯಕ್ರಮ ಗಂಗಾವತಿ ನಗರದಲ್ಲಿ ನಿರೀಕ್ಷೆಗೆ ಮೀರಿ ಇವತ್ತು ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು, ಮಹಿಳೆಯರು ವಿಶೇಷವಾಗಿ ಒಂದು ಸಾವಿರದ ಎಂಟು ಕುಂಭಗಳೊಂದಿಗೆ ಕಲಾ ತಂಡಗಳೊಂದಿಗೆ ಭಕ್ತಿಪೂರ್ವಕವಾಗಿ ಏನು ಕಾರ್ಯಕ್ರಮ ಆಗ್ತಾ ಇದೆ. ಇದು ನನ್ನ ಜೀವನದಲ್ಲಿ ನಾನು ಏನು ಹಿಂದಿನ ಜನ್ಮದಲ್ಲಿ ಮಾಡ್ಕೊಂಡು ಪುಣ್ಯ ಅಂತ ಒಂದು ಗಂಗಾವತಿ ಶಾಸಕನಾಗಿ ಬಹಳ ಖುಷಿಯಾಗಿದೆ.
ಗಂಗಾವತಿ ನಗರದಲ್ಲಿ ಇವತ್ತು ಹಾನಗಲ್ ಕುಮಾರಸ್ವಾಮಿ ಅವರ ನೂರ ಐವತ್ತೆಂಟನೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಜನರಿಗೆ ವಂದನೆಗಳು. ವಿಜೃಂಭಣೆಯಿಂದ ನಡೀತಕ್ಕಂಥ ಕಾರ್ಯಕ್ರಮ ಇಡೀ ಗಂಗಾವತಿ ಹಬ್ಬದ ವಾತಾವರಣ ಇದೆ. ಇವತ್ತು ಎಲ್ಲ ಕಾರ್ಯಕ್ರಮ ಭಾಗವಂತ ಎಲ್ಲ ಜನರು ಮತ್ತು ಮುಖ್ಯಸ್ಥರು, ಮಹಿಳೆಯರು ಎಲ್ಲ ವಂದನೆಗಳು.
ಹಾನಗಲ್ಲ ಗುರುಕುಮಾರೇಶ್ವರ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಅಂಗವಾಗಿ ಹನ್ನೊಂದು ದಿನಗಳ ಪರ್ಯಂತರ ಹಾನಗಲ್ಲ ಕುಮಾರಸ್ವಾಮಿಗಳ ಜೀವನ ದರ್ಶನ ಪ್ರವಚನ ಸಮಾರೋಪಗೊಂಡು ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎಂಬ ಪಾದಯಾತ್ರೆ ಸಮಾರೋಪ ಸಮಾರಂಭ ಇಂದು ಗಂಗಾವತಿಯ ನೀಲಕಂಠೇಶ್ವರ ದೇವಸ್ಥಾನದಿಂದ ಕೊಟ್ಟೂರೇಶ್ವರ ಕೊಟ್ಟೂರೇಶ್ವರದಿಂದ ಬಸವಣ್ಣ ಸರ್ಕಲ್ ಹಾಗೂ ಮಹಾತ್ಮ ಗಾಂಧಿ ವೃತ್ತದ ಮುಖಾಂತರ ಚನ್ನಬಸವ ಮಹಾಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸಮಾರೋಪಗೊಳ್ಳಲಿದ್ದು, ಅಸಂಖ್ಯಾತ ಸರ್ವ ಸಮಾಜದ ಬಂಧುಗಳು ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಲಿದ್ದಾರೆ. ಯಾವ ಹಾನಗಲ್ಲ ಗುರುಕುಮಾರೇಶ್ವರ ಒಂದು ಕೃಪೆಗೆ ಗಂಗಾವತಿಯ ಸಮಸ್ತ ಜನ ಭಾಗಿಯಾಗಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ಹಾನಗಲ್ ಕುಮಾರಸ್ವಾಮಿಯವರ ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಹತ್ತು ದಿನ ಪ್ರವಚನದ ಈ ಒಂದು ಸಂದರ್ಭದಲ್ಲಿ ಇದು ಜೀವನ ದರ್ಶನ ಇವತ್ತು ಸಮಾರೋಪ ಸಮಾರಂಭದಲ್ಲಿ ಬಾಜು ಭಜಂತರ ನಡುವೆ, ಕುಂಭಮೇಳದ ನಡುವೆ, ದಾಂಡೆ ಮತ್ತು ಅನೇಕ ವಾದ್ಯಗಳ ನಡುವೆ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಐನೂರಕ್ಕೆ ಹೆಚ್ಚು ಕುಂಭಗಳು ಇವತ್ತು ಗಂಗಾವತಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಸಮಾಜದವರು ಈ ಎಲ್ಲರನ್ನು ಕರೆದುಕೊಂಡು ಹೋಗುವಂತ ಕೆಲಸ ಕಾರ್ಯ ಇವತ್ತು ಈ ಸಮಾಜ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಹಾನಗಲ್ ಕುಮಾರಸ್ವಾಮಿ ಅವರ ಜಯಂತಿ ಅಮರ್ಪಕವಾಗಿ ಯಶಸ್ವಿಯಾಗಿದೆ ಅಂತ ಹೇಳಿ
ಅವರ ನೂರ ಐವತ್ತೆಂಟನೇ ಜಯಂತಿಯ ಒಂದು ಪ್ರಯುಕ್ತ ಗಂಗಾವತಿ ತಾಲೂಕಿನ ಎಲ್ಲ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸದ್ಭಾವನಾ ಪಾದಯಾತ್ರೆ ಮುಗಿಸಿ ಒಂದು ಧಾರ್ಮಿಕವಾದಂತಹ ಸಂದೇಶ ಸಾರಿ ಇವತ್ತು ಕೊನೆಯ ದಿನ ನಮ್ಮ ಗಂಗಾವತಿಯಲ್ಲಿ ಪೂರ್ಣ ಕಂ ಕುಂಭದೊಂದಿಗೆ ನೀಲಕಂಠೇಶ್ವರ ದೇವಸ್ಥಾನದಿಂದ ಅತ್ಯಂತ ಅದ್ದೂರಿಯಾಗಿ ಇವತ್ತು ಚನ್ನಬಸವ ಸ್ವಾಮಿ ಮಠಕ್ಕೆ ಈ ಒಂದು ಶೋಭಾಯಾತ್ರೆ ಹೊರಟಿದ್ದು, ಇದರಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ಭಕ್ತಾದಿಗಳಿಗೆ ನಾನು ಶುಭ ಕೋರ್ತಾ ಇದ್ದೀನಿ. ಆಗಮಿಸಿದಂತ ಎಲ್ಲಾ ಶರಣರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಅವರ ಒಂದು ಕೃಪಾಶೀರ್ವಾದ ಇರ್ಲಿ, ಎಲ್ಲ ಜನತೆ ಮೇಲೆ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮ ಇದು ಶರಣರ ಒಂದು ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತದೆ. ಇದು ಒಂದು ನಮ್ಮ ಮಹಾನಗರದಲ್ಲಿ ಈ ಹಿಂದೆ ಆಗದಂತ ಒಂದು ಕೆಲಸ ಆಗಿದೆ. ಇದು ಎಲ್ಲರಿಗೂ ಸ್ಮರಣೀಯವಾದದ್ದು. ಆಮೇಲೆ ಇದನ್ನ ನಾವು ಎಲ್ಲರೂ ಕೂಡಿಕೊಂಡು ಇದನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕಾಗಿದೆ. ಮತ್ತು ಇದು ಪ್ರತಿ ಸ್ವಾಮೀಜಿಯವರು ಬರೋದ್ರಿಂದ ನಮ್ಮ ನಗರ ಮತ್ತು ಹಳ್ಳಿಗಳಲ್ಲಿ ಅತ್ಯದ್ಭುತವಾಗಿ ಸ್ವಾಮಿಗಳ ಪಾದಸ್ಪರ್ಶನ ಆಗಿ ನಮ್ಮ ನಾಡಿಗೆ ಒಳ್ಳೇದಾಗ್ತದೆ. ಆಮೇಲೆ ನೂರ ಇದು ನೂರ ಐವತ್ತೆಂಟನೇ ಹಾನಗಲ್ ಕುಮಾರಸ್ವಾಮಿ ಅವರ ಒಂದು ಜಯಂತ್ಯೋತ್ಸವ. ಇದಕ್ಕೆ ಎಲ್ಲರೂ ತಾವು ಈಗ ಮುಂದೆ ನಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು, ಅನುವು ಮಾಡಿಕೊಡ್ಬೇಕು ಅನ್ನೋದು ಕೇಳ್ಕೊಳ್ತಿದ್ದೇನೆ.
ಇವತ್ತು ಹಾನಗಲ್ಲ ಕುಮಾರೇಶ್ವರ ಜಯಂತ್ಯೋತ್ಸವ ಗಂಗಾವತಿ ನಗರದಲ್ಲಿ ನೀಲಕಂಠೇಶ್ವರ ದೇವಸ್ಥಾನದಿಂದ ಶೋಭಾಯಾತ್ರೆ ಆರಂಭಗೊಂಡಿದೆ. ಈ ಒಂದು ಯಾತ್ರೆಯಲ್ಲಿ ಅದ್ಭುತವಾದಂತಹ ಒಂದು ಈ ಊರಿಗೆ, ಈ ನಾಡಿಗೆ ಸಮೃದ್ಧಿಯನ್ನ ಆ ಗುರು ಕುಮಾರೇಶ ಕರುಣಿಸಲಿ. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಕೂಡ ಆ ಗುರು ಕುಮಾರೇಶ ಕೃಪೆ ಇರಲಿ ಅಂತ ಹೇಳಿ ಎಲ್ಲ ಸಮಸ್ತ ನಾಡಿನ ಜನತೆಗಳಿಗೆ ನಮಸ್ಕರಿಸುತ್ತೇನೆ.
ಕುಮಾರಸ್ವಾಮಿ ಜಯಂತಿ ಕಾರ್ಯಕ್ರಮವನ್ನು ಗಂಗಾವತಿ ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹತ್ತರಿಂದ ಇಪ್ಪತ್ತನೇ ತಾರೀಕಿನವರೆಗೆ ಆಯೋಜನೆ ಮಾಡಿತ್ತು. ಈ ಪ್ರಕಾರವಾಗಿ ನಗರ ಪ್ರದೇಶ ಹಾಗೂ ಗ್ರಾಮೀಣ ಪ್ರದೇಶಗಳಾಗಿ ವಿಂಗಡಣೆ ಮಾಡಿ ಅದ್ದೂರಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುತ್ತೀವಿ. ಅದೇ ತೆರನಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಗಂಗಾವತಿ ಹಾಗೂ ಸುತ್ತಮುತ್ತಲಿನ ಐದು ಸಾವಿರಕ್ಕೂ ಹೆಚ್ಚು ಜನರು ಹಾಗೂ ಕಲಾ ತಂಡಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಜನರ ಸ್ಪಂದನೆಯನ್ನು ನೀಡಿದ್ದಾರೆ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಅಖಿಲ ಭಾರತ ವೀರಶೈವ ಮಹಾಸಭಾ ನೂರ ಐವತ್ತೆಂಟನೇ ಹಾನಗಲ್ಲ ಕುಮಾರಸ್ವಾಮಿಯ ಜಯಂತಿ ಅಂಗವಾಗಿ ಇಡೀ ಕರ್ನಾಟಕದಲ್ಲೇ ನಡೆದಾಡುವ ಶರಣಂದ್ರೆ ಹಾನಗಲ್ಲ ಕುಮಾರಸ್ವಾಮಿ. ಆ ಜಯಂತಿಗೆ ಇಡೀ ಕರ್ನಾಟಕದ ನಾಡಿನ ಎಲ್ಲ ಜಗದ್ಗುರುಗಳು ಆಗಮಿಸಿ ಯಶಸ್ವಿಗೊಳಿಸಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇಡೀ
ಹಾನಗಲ್ ಕುಮಾರಸ್ವಾಮಿಯವರ
ನೂರ ಐವತ್ತೆಂಟನೇ ಜನ್ಮದಿನೋತ್ಸವ ಆಚರಣೆ ಮಾಡ್ತಾ ಇರೋದು ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಅದರಲ್ಲಿ ವಿಶೇಷವಾಗಿ ಗಂಗಾವತಿ ನಗರದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ಗಂಗಾವತಿ ಜನರ ಸೌಭಾಗ್ಯದಂದ್ರೆ ಸರಿ. ಅದಕ್ಕಾಗಿ ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜದ ಸರ್ವ ಬಾಂಧವರಿಗೂ ಸಹಿತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ, ನಮ್ಮ ಹೆಸರು R B Patil, public power ಹೋರಾಟ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇಂದು ಗಂಗಾವತಿ ನಗರದಲ್ಲಿ ಅಭೂತಪೂರ್ವ ಶೋಭಾಯಾತ್ರೆ ಶ್ರೀ ಹಾನಗಲ್ ಕುಮಾರಸ್ವಾಮಿ ಅವರ ನೂರ ಐವತ್ತೆಂಟನೇ ಜನ್ಮದಿನ ಶುಭಾಶಯಗಳೊಂದಿಗೆ ಈ ಒಂದು ಶೋಭಾಯಾತ್ರಾ ಇಡೀ ನಮ್ಮ ಜಿಲ್ಲೆಯ ಕರ್ನಾಟಕ ಜನತೆಗೆ ಒಂದು ಒಳ್ಳೆಯ ಆ ಅಷ್ಟ ಐಶ್ವರ್ಯ ಭೋಗಭಾಗ್ಯಗಳನ್ನು ನೀಡಿ, ಸುಖ ಸಮೃದ್ಧಿಯನ್ನು ನೀಡಿ, ಶಾಂತಿ ನೆಮ್ಮದಿಯನ್ನು ದಯಪಾಲಿಸಬೇಕೆಂದು ಕುಮಾರಸ್ವಾಮಿ ಅವರ ಕೃಪೆ ಸದಾ ಎಲ್ಲಾ ಸಮಾಜದ ಸಾರ್ವಜನಿಕರ ಮೇಲೆ ಇದ್ದು ಅವರಲ್ಲಿರುವ ದುಶ್ಚಟಗಳನ್ನು ತೆಗೆದುಹಾಕಿ ಒಳ್ಳೆಯ ಒಂದು ಗುಣಗಳನ್ನು ಅಳವಡಿಸಿಕೊಳ್ಳುವ ಒಂದು ಸಂದೇಶವೇ ಈ ಶೋಭಾಯಾತ್ರೆಯ ಉದ್ದೇಶವಾಗಿದ್ದು, ಈಗಿನ ಯುವಕರು ಗಾಂಜಾ, ಅಫೀಮ ಇಂಥ ದುಶ್ಚಟಗಳಿಂದ ದೂರ ಇದ್ದು ಮಾನ್ಯ ಹಾನಗಲ್ ಕುಮಾರಸ್ವಾಮಿ ಅವರ ತತ್ವ ಸಿದ್ಧಾಂತಗಳನ್ನು, ಜಗಜ್ಯೋತಿ ಬಸವೇಶ್ವರ ಸ ತತ್ವ ಸಿದ್ಧಾಂತಗಳನ್ನು, ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನು ಈಗಿನ ಯುವಕರು, ಸಾರ್ವಜನಿಕರು ಮತ್ತು ಮಕ್ಕಳು ಅಳವಡಿಸಿಕೊಂಡು ಇಂಥ ಶೋಭಾಯಾತ್ರೆಗೆ ಗೌರವ ಘನತೆಯನ್ನು ತಂದುಕೊಡಬೇಕಾಗಿ ಈ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವೇಶ್ವರ, ಜೈ ಹಾನಗಲ್ ಕುಮಾರಸ್ವಾಮಿ.
ಇಂದಿನ ದಿವಸ ಪರಮ ಪೂಜ್ಯ ಹಾನಗಲ್ಲ ಕುಮಾರಸ್ವಾಮಿಗಳ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲ ಮಾತೆಯರು ತಮ್ಮ ಕುಂಭವನ್ನ ಹೊರ್ತಾ ಎಲ್ಲ ವಾದ್ಯಗಳೊಂದಿಗೆ, ವಿಶೇಷ ಏನಂತಂದ್ರೆ ಎಲ್ಲರೂ ಚಟದಿಂದ ವಿಮುಕ್ತರಾಗಿ ಅಂತ ಒಂದು ವಾರ ಕಾರ್ಯಕ್ರಮಗಳು ಖುದ್ದು ಸ್ವಾಮಿಗಳು ಮನೆ ಮನೆಗೆ ಹೋಗಿ ಅವರ ಚಟಾದಿಗಳನ್ನು ಭಿಕ್ಷೆಯಾಗಿ ತಗೊಂಡು ಆರೋಗ್ಯವನ್ನ ನೀವು ಆರೋಗ್ಯವಂತರಾಗಿರ್ರಿ ಅಂತಂದು ಒಂದು ವಾರಗಟ್ಲೆ ಅವರು ಸ್ವಾಮಿಗಳು ಎಲ್ಲರ ಮನೆಗಳ ಆಶೀರ್ವಾದ ಮಾಡಿ ವಿಷಯ ತಿಳಿಸಿದ್ದಾರೆ. ಪೂರ್ಣ ಬದಲಾಗ್ತದೆ ಎಂಬುದಕ್ಕಿಂತ ಎಷ್ಟೋ ಮನಸ್ಸು ಪರಿವರ್ತನೆಯಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾರೆ, ಗುರುಗಳ ಮಾತನ್ನ ಕೇಳ್ತಾರೆ ಅಂತ ಅವರ ಗುರುಗಳ ಕೆಲಸಗಳನ್ನ ಮಾಡಿದ್ದಾರೆ. ನಾವೆಲ್ಲ ಅದೇ ದಾರಿಯಲ್ಲಿ ನಡ್ಕೊಂಡು ಮಾಡ್ತಾ ಹೋದ್ರೆ ದೇಶ ಸಮೃದ್ಧಿಯಾಗಿರ್ತಾ ಇರುತ್ತೆ ಅಂತ ಹೇಳ್ತೇನೆ. ಬರ್ರಿ, ನೀವು ಒಂದ್ಸಲ ಹೇಳ್ರಿ.
ಒಂದು ನೂರ ಐವತ್ತೆಂಟನೇ ಹಾನಗಲ್ ಕುಮಾರಸ್ವಾಮಿಯವರ ಒಂದು ಕಾರ್ಯಕ್ರಮವನ್ನ ನಮ್ಮ ಗಂಗಾವತಿ ಕೊಡಬೇಕಾಗಿ ಗಂಗಾವತಿ ಜನತೆ ಇವತ್ತು ಪುಣ್ಯ ಮಾಡಿರೋದು ನಾವು ಭಾವಿಸ್ತೀವಿ. ಯಾಕಂದ್ರೆ ಗಂಗಾವತಿ ಕಾರ್ಯಕ್ರಮ ಬರ್ಬೇಕಾದ್ರೆ ಒಂದು ನೂರ ಐವತ್ತು ವರ್ಷಗಳ ನಾವು ಕಾಯ್ಬೇಕಾಯ್ತು. ಎಲ್ಲ ಸ್ವಾಮಿಗಳು, ಮಠಮಾನ್ಯ ಸ್ವಾಮಿಗಳು ಬಂದು ಪ್ರತಿ ಹಳ್ಳಿಗೂ ಪ್ರತಿ ವಾರ್ಡಿಗೆ ಸುತ್ತಾಡಿ ಜನರಲ್ಲಿ ಧರ್ಮದ ಜಾಗೃತಿಯನ್ನ, ದುಶ್ಚಟಗಳನ್ನು ಬಿಟ್ಟು ಸಮಾಜನ ಸ್ವಾಸ್ಥ್ಯ ಹೆಂಗ್ ಕಾಪಾಡ್ಕೊಳ್ಳೋದ್ರ ಬಗ್ಗೆ ಎಲ್ಲರಿಗೆ ಮಾಹಿತಿ ಕೊಟ್ಟು ಸಮಾಜನ ಸರಿದಾರಿ ತರುವ ಕೆಲಸಗಳನ್ನ ಇವತ್ತು ಮಾಡೋದು ನೋಡಿದಂದ್ರೆ ಹನ್ನೆರಡು ಶತಮಾನದ ಬಸವಣ್ಣವರ ಏನೋ ಒಂದು ಅನುಭವ ಮಂಟಪ ಏನಿತ್ತು ಅದನ್ನು ಇವತ್ತು ನಾವು ಗಂಗಾವತಿ ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ಸ್ವಾಮಿಗಳನ್ನ ಜನರು ನೋಡಿರೋ ಅಂತ ಭಾವನೆ ಬರ್ತಾ ಇದೆ. ಇಂಥದ್ದು ಮಹಾ ಕಾರ್ಯವನ್ನ ಮಾಡ್ಲಿಕ್ಕೆ ಏನು ಪ್ರೇರಣೆ ಮಾಡಿರ್ತಕ್ಕಂಥ ಮತ್ತು ತಂದಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಈ ಇಲ್ಲಿ ಕುಂತ ಎಲ್ಲರೂ ಕೂಡಿ ಭಾಗವಹಿಸಿ ಕಾರ್ಯಕ್ರಮ ಹೆಚ್ಚುಕಟ್ಟೆ ಮಾಡಿದ್ದಕ್ಕಾಗಿ ಎಲ್ಲಾ ಸಮಾಜದ ಹಿರಿಯರಿಗೂ, ವಿಶೇಷ ಹಿರಿಯ ಸಮಾಜ ಎಲ್ಲ ಮಠ ಮಾಡಿದ ಹಿರಿಯರು ಸಹಿತ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ, ಇಂಥ ಕಾರ್ಯಕ್ರಮಗಳಿಂದ ಸಮಾಜ ಒಳ್ಳೇದಾಗ್ತದ, ನಾವೆಲ್ಲರೂ ಇನ್ನೂ ಹೆಚ್ಚಿನ ಇಂಥ ಕಾರ್ಯಕ್ರಮ ಭಾಗವಹಿಸಬೇಕು. ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿದ್ರೆ ಮಾತ್ರ ಸಮಾಜ ಹೋದ್ರೆ ನಾವು ಹೋಗ್ತೀವಿ. ಸಮಾಜ ಒಂದು ಸಂಸ್ಕೃತಿ ಬಂದಾಗ ಮುಂದೆ ನಮ್ಮ ಮಕ್ಕಳು ಒಳ್ಳೆ ದಾರಿ ಹೋಗ್ತಾರ, ಮುಂದೆ ಸಮಾಜ ದೇಶ ಅಭಿವೃದ್ಧಿ ಆಗ್ತಂತ ವಿಚಾರ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರಿಗೂ ನಾನು ಈ ಮಠಮಾನ್ಯ ಹಿರಿಯರಿಗಾಗಿ, ವೀರ ಸಮಾಜದ ಮತ್ತೆ ಲಿಂಗ ಸಮಾಜ ಎಲ್ಲ ಹಿರಿಯರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಎಲ್ಲ ಸರ್ವ ಸಮಾಜದಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹತ್ತನೇ ತಾರೀಕು ಹನ್ನೊಂದನೇ ತಾರೀಕಿನಿಂದ ವಾರ್ಡ್ನಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ ಹಳ್ಳಿಯಲ್ಲಿ ಜನ ಇಷ್ಟು ಸೇರಿದ್ರಂದ್ರೆ ನಮ್ಮ ವಾರ್ಡ್ನಲ್ಲಿ ಒಂದು ವಾರ್ಡಿನಲ್ಲಿ ಹೋದ್ರೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಸಮ ಸೇರ್ತಿದ್ರು. ಹಳ್ಳಿಯಲ್ಲಿ ಅಂತೂ ಸುಳ್ಳ ಅಲ್ಲ, ಹಳ್ಳಿಯಲ್ಲಿ ನಮ್ಗೆ ಬಹಳ ಸಂತೋಷ ಆಯ್ತು. ಎಲ್ಲಾ ಸರ್ವ ಜನಾಂಗ ಎಲ್ಲಾರು ಸೇರಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಇವತ್ತು ನೀಲಕಂಠೇಶ್ವರ ಗುಡಿಯಿಂದ ಏನು ನಾವು ಪ್ರಾರಂಭ ಮಾಡಿದ್ವಲ್ರಿ, ಆ ಕುಂಭಗಳು ನೋಡ್ಬೇಕ್ರಿ, ಒಂದು ಐದ್ನೂರು ಕುಂಭ ದೇವ್ರಿ. ಇದು ನಮಗೆ ಬಹಳ ಸಂತೋಷ ಅನಿಸ್ತತೆ. ಎಲ್ಲಾ ಸರ್ವ ಸಮಾಜದವರು ಈ ಕಾರ್ಯಕ್ರಮಕ್ಕೆ ಬಹಳ ಆ ತನು ಬನ ಧನದಿಂದ ಸಹಾಯ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮಗಳು ಹಾನಗಲ್ ಕುಮಾರಸ್ವಾಮಿ ಅಂದ್ರೆ ವೀರಶೈವ ಮಹಾಸಭಾ ಹುಟ್ಟಾಕಿದವ್ರು ಅವ್ರು. ಅವ್ರಲಿದ್ದ ಈ ಮಠಮಾನ್ಯಗಳು ಇವತ್ತು ಏನಂಬ ಪರಂಪರೆಯನ್ನು ಉಳಿಯಕತ್ತೈತ್ರಿ. ಇದು ಎಲ್ಲಾರಿ ಎಲ್ಲಾ ಸಮಾಜಕ್ಕೂ ಇವ್ರ ಆಶೀರ್ವಾದ ಇರ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಜಿಲ್ಲಾಧ್ಯಕ್ಷನಾಗಿ ಹಡಪದ ಸಮಾಜದ ಪ್ರತಿನಿಧಿಯಾಗಿ ನಾನು ಒಂದೆರಡು ಮಾತಾಡೋಕ್ಕೆ ಇಚ್ಛೆ ಪಡ್ತೇನೆ. ಒಂದು ನೂರ ಐವತ್ತೆಂಟನೇ ನಮ್ಮ ಜಯಂತ್ಯೋತ್ಸವದ ಹಾನಗಲ್ ಕುಮಾರಸ್ವಾಮಿಗಳ ಜಯಂತ್ಯೋತ್ಸವದ ಅಂಗವಾಗಿ ಈ ಅವರು ಹಾನಗಲ್ಲ ಕುಮಾರಸ್ವಾಮಿಗಳು ಅವರು ಒಬ್ಬ ದೇವಪುರುಷರು. ಯಾಕೆಂದರೆ ಈ ನಾಡಿನಲ್ಲಿ ಪ್ರತಿಯೊಂದು ಸಮಾಜಕ್ಕೂ ವಿದ್ಯೆ ಕೊಟ್ಟಂಥ ಒಬ್ಬ ಮಹಾದಾನಿ ಯಾರಾದ್ರಿದ್ರು ಹಾನಗಲ್ ಕುಮಾರಸ್ವಾಮಿಗಳು. ಯಾಕಂದರೆ ಅವರು ಈ ಲಿಂಗಾಯತ ಮಠಮಾನ್ಯಗಳನ್ನು ಕಟ್ಟದೇ ಹೋಗಿದ್ರೆ ಇವತ್ತು ಎಲ್ಲ ವರ್ಗದ ಜನ ವಿದ್ಯಾವಂತರ ಆಗ್ಲಿಕ್ಕಾಗಿ ನೂರಕ್ಕೂ ನೂರು ಅವರು ಪ್ರಯತ್ನ ಅದರಲ್ಲಿ ಯಶಸ್ಸಾಗಿದೆ. ಈ ಗಂಗಾವತಿಯಲ್ಲಿ ಅವರ ಪುಣ್ಯಸ್ಮರಣೆ ಮಾಡುವುದರಿಂದ ನಮ್ಮ ಗಂಗಾವತಿ ಇಡೀ ಸಮಸ್ತ ಎಲ್ಲ ಜನತೆಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸಿ ಮತ್ತು ನಮ್ಮ ಹಿರಿಯರಿಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವೀರಶೈವ ಇವರೆಲ್ಲರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಯಾಕಂದರೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಿರಿಯರು ಹದಿನೈದು ಇಪ್ಪತ್ತು ದಿವಸದಿಂದ ತಮ್ಮ ಮನೆಯ ಮಠಗಳನ್ನು ಬಿಟ್ಟು ಎಲ್ಲ ರೀತಿಯಿಂದ ಪರಿಶ್ರಮ ವಹಿಸಿ ಅವರೆಲ್ಲ ತಮ್ಮ ಕಾಯನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಅವರಿಗೆಲ್ಲ ಇದು ಸಲ್ಲಬೇಕು. ಪ್ರತಿಯೊಬ್ಬ ಎಲ್ಲ ಇಲ್ಲಿ ಮಾನವ ಕುಲಕ್ಕೆ ಒಳ್ಳೆಯದಾಗಲಂತೇಳಿ ಬಯಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.